ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ದಿನಾಚರಣೆ, ಶಿಕ್ಷಕರ ದಿನಾಚರಣೆಯ ಭಾಷಣ ನೋಡ್ತಾ ಇದೀವಿ. ಹಾಗೆ ಒಂದು ಭಾಷಣ ತೆಗೆದು ನೀವು ಇಷ್ಟವಾಯ್ತು, ಇಷ್ಟವಾದ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಿಮ್ಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟಲ್ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹರಿ ಒಂದು ಭಾಷಣವನ್ನು ನೋಡ್ತಾ ಕಲಿತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಒಂದು ಸೂಚನೆ ಏನಂತೀರಾ, ಮೊದಲು ಈ ಭಾಷಣವನ್ನು ಮೊದಲು ಒಂದು ಪುಟದಲ್ಲಿ ಬರ್ಕೋರಿ. ಪುಟದಲ್ಲಿ ಬರ್ಕೊಂಡ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ಇದನ್ನ ನಿಧಾನಕ್ಕೆ ಓದ್ಲಿಕ್ಕೆ ಪ್ರಯತ್ನ ಪಡಿ. ಗೊತ್ತಿಲ್ಲದ ಪಕ್ಷದೊಳಗೆ ನಾನು ವಿಡಿಯೋ ನೋಡ್ತಾ ನೀವು ಅಕ್ಷರವನ್ನು ನೀವು ಕಲಿತಾ ಹೋಗಿ. ಅದಾನಂತರ ವೇಗವಾಗಿ ಓದ್ಲಿಕ್ಕೆ ಪ್ರಯತ್ನ ಪಡಿ. ಓದಿದ ನಂತರ ಕಂಠಸ್ಥ ಹಾಕಿ, ಕಂಠಸ್ಥ ಹಾಕಿದ ನಂತರ ಕನ್ನಡಿಯ ಮುಂದೆ ನಿಂತ್ಕೊಂಡು ಆವಾಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ನೀವು ಭಾಷಣ ಮಾಡ್ತಾ ಹೋಗಿ. ಇಲ್ಲ ನಿಮ್ಮ ಸ್ನೇಹಿತರೊಂದಿಗೆ ಆದ್ರೂ ಕೂಡ ಆ ರೀತಿಯಾಗಿ ಎಕ್ಸ್ಪ್ರೆಷನ್ ಕೊಡ್ತಾ ನೀವು ಭಾಷಣ ಮಾಡ್ತಾ ಹೋಗಿ. ಆಗೇನಾಗುತ್ತೆ ಅಂದ್ರೆ ಧೈರ್ಯ ಬರುತ್ತೆ, ಸ್ಟೇಜ್ ಮೇಲೆ ನಿಂತ್ಕೊಳ್ಳೋ ಧೈರ್ಯ ಬರ್ತದೆ, ಮತ್ತೆ ನಾನು ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ನಿಮ್ಮಲ್ಲಿ ಬರ್ತದೆ, ಕಾನ್ಫಿಡೆಂಟ್ ಬರ್ತದೆ, ರೈಟ್? ಹಾಗಾದ್ರೆ ಈ ಒಂದು ಭಾಷಣ ಪ್ರಾರಂಭ ಮಾಡುವಾಗ ಅತ್ಯಾಕರ್ಷಣೆ ಇರಬೇಕು ಅಂತಂದ್ರೆ ಏನ್ ಮಾಡ್ತೀರಾ, ಇಲ್ಲಿ ಗುರುವಿನ ಸ್ತೋತ್ರ ಮೊದಲು ಹೇಳ್ತಾ ಹೋಗಿ, ಓಕೆನಾ? ಶಿಕ್ಷಕ ದಿನಾಚರಣೆ ಅಲ್ಲ, ಗುರುವಿನ ಸ್ತೋತ್ರ ಅಂತ ಹೇಳ್ತಾ ಹೋಗಿ, ಗುರುವಿನ ಬಗ್ಗೆ ವಚನ ಹೇಳ್ತಾ ಹೋಗಿ, ಗುರುವಿನ ಒಳ್ಳೆ ಮಾತುಗಳು ಮೊದಲು ಹೇಳ್ತಾ ಹೋಗಿ, ಓಕೆನಾ? ಹೇಳಿದ ನಂತರ ನಿಮ್ ಭಾಷಣ ಸ್ಟಾರ್ಟ್ ಮಾಡಿ. ಆಗೇನಾಗುತ್ತೆ ಅಂದ್ರೆ ನಿಮಗೂ ಧೈರ್ಯ ಬರುತ್ತೆ. ಅದಾದ ನಂತರ ಅಲ್ಲಿ ಕೇಳೋರು ಕೂಡ ಅವ ಬಾರಿ ಚೆನ್ನಾಗಿ ಹೇಳಿದ್ನಪ್ಪ ಅಂತ ಅನ್ಸುತ್ತೆ, ರೈಟ್? ಹಾಗಾದ್ರೆ ನಾನು ಇಲ್ಲಿ ಗುರು ಬ್ರಹ್ಮ ಗುರು ವಿಷ್ಣು ಒಂದು ಶ್ಲೋಕದಿಂದ ನಾನು ಈ ಭಾಷಣ ಪ್ರಾರಂಭ ಮಾಡ್ತೇನೆ. ನೋಡ್ತಾ ಹೋಗೋಣವಾ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಸ್ತೋತ್ರವನ್ನು ಪ್ರಥಮವಾಗಿ ಸ್ಮರಿಸಿಕೊಂಡು ಈ ಸಭೆಯಲ್ಲಿರುವ ಗಣ್ಯರೇ, ಪ್ರಿಯ ಪ್ರಾಂಶುಪಾಲರೇ, ಇಲ್ಲಿ ಪ್ರಾಂಶುಪಾಲರೇ ಅಂತಿದೆ, ನೀವು ಮುಖ್ಯೋಪಾಧ್ಯಾಯರು ಮುಖ್ಯೋಪಾಧ್ಯಾಯರೇ ಅಂತೇಳಿ ಹೇಳ್ಬೋದು ಮಕ್ಕಳೇ, ಓಕೆನಾ? ಈ ಸಭೆಯಲ್ಲಿರುವ ಗಣ್ಯರೇ, ಪ್ರಿಯ ಪ್ರಾಂಶುಪಾಲರೇ, ನಲ್ಮೆಯ ಶಿಕ್ಷಕರೇ ಹಾಗೂ ಸ್ನೇಹಿತರೆ ಅಥವಾ ಗೆಳೆಯರೇ ಅಂತಾನೂ ಹೇಳ್ಬೋದು. ಸ್ನೇಹಿತರೆ, ಎಲ್ಲರಿಗೂ ವಂದನೆಗಳು, ಎಲ್ಲರಿಗೂ ವಂದನೆಗಳು. ಇಂದು ನಾವು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅಥವಾ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅಂತಾನೂ ಹೇಳ್ಬೋದು ನೀವು ಇಲ್ಲಿ. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸುತ್ತಿದ್ದೇವೆ. ಮತ್ತೊಮ್ಮೆ ನೋಡಿ, ಇಂದು ನಾವು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸುತ್ತಿದ್ದೇವೆ. ಅದಾದ ನಂತರ ಶಿಕ್ಷಕರು ಸಮಾಜದ ದೀಪಸ್ತಂಭರು. ಶಿಕ್ಷಕರು ಸಮಾಜದ ದೀಪಸ್ತಂಭರು. ಅವರು ನಮ್ಮ ಜೀವನಕ್ಕೆ ಜ್ಞಾನ, ಸಂಸ್ಕಾರ ಹಾಗೂ ಸನ್ಮಾರ್ಗವನ್ನು ತೋರಿಸುತ್ತಾರೆ. ಸನ್ಮಾರ್ಗವನ್ನು ತೋರಿಸುತ್ತಾರೆ. ಶಿಕ್ಷಕರಿಲ್ಲದೆ ಜೀವನದ ಬೆಳಕು ಕಾಣುವುದಿಲ್ಲ. ಜೀವನದ ಬೆಳಕು ಕಾಣುವುದಿಲ್ಲ, ಕಾಣುವುದಿಲ್ಲ. ಅವರು ತಂದೆ ತಾಯಿಯ ನಂತರ, ತಂದೆ ತಾಯಿಯ ನಂತರ ಅಥವಾ ತಾಯಿ ತಂದೆಯರ ನಂತರ ಅಂತ ಹೇಳ್ಬೋದು. ಓಕೆನಾ? ತಾಯಿ ತಂದೆಯರ ನಂತರ ತಮ್ಮ ಜೀವನದಲ್ಲಿ ದೊಡ್ಡ ಸ್ಥಾನ ಹೊಂದಿದ್ದಾರೆ. ಶಿಕ್ಷಕರು ನಮ್ಮ ಕನಸುಗಳನ್ನು ನನಸಾಗಿಸಲು ಪ್ರೇರಣೆ ನೀಡುವವರು. ಮತ್ತು ನೋಡಿ, ಶಿಕ್ಷಕರಿಲ್ಲದೆ ಜೀವನದ ಬೆಳಕು ಕಾಣುವುದಿಲ್ಲ. ಅವರು ತಾಯಿ ತಂದೆಯರ ನಂತರ ತಮ್ಮ ಜೀವನದಲ್ಲಿ ದೊಡ್ಡ ಸ್ಥಾನ ಹೊಂದಿದ್ದಾರೆ. ಶಿಕ್ಷಕರು ತಮ್ಮ ಕನಸುಗಳನ್ನು ನನಸಾಗಿಸಲು ಪ್ರೇರಣೆ ನೀಡುವವರು. ಆದ್ದರಿಂದ ಇಂದು ನಾವು ನಮ್ಮ ಪ್ರೀತಿಯ ಶಿಕ್ಷಕರಿಗೆ ಗೌರವ ಸಲ್ಲಿಸುತ್ತೇವೆ, ಗೌರವ ಸಲ್ಲಿಸುತ್ತೇವೆ ಎಂದು ತಿಳಿಸಿ ಮತ್ತೊಮ್ಮೆ ಎಲ್ಲ ನನ್ನ ಗುರುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿ, ಧನ್ಯವಾದಗಳು ತಿಳಿಸಿ ನನ್ನ ಈ ಪುಟ್ಟ ಭಾಷಣ, ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ಪುಟ್ಟ ಭಾಷಣ ಮುಗಿಸುತ್ತೇನೆ. ಗುರುವರ್ಯರಿಗೆ ಜಯವಾಗ್ಲಿ, ಗುರುವೃಂದಕ್ಕೆ ಜಯವಾಗ್ಲಿ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥದ್ದು, ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.